KS ಈಶ್ವರಪ್ಪ ಅವರು ಕಟ್ಟಾಳು, BJP ಕಟ್ಟಾಳು, ಯಾವುದು ಬೇರೆ ಪಕ್ಷಕ್ಕಂತೂ ಹೋಗುವಂಥ ಪ್ರಶ್ನೆ ಇಲ್ಲ, ಮಾತೇ ಇಲ್ಲ. ಇಲ್ಲಿ ಇನ್ನೊಂದು ಏನಾಗುತ್ತಪ್ಪ ಅಂತಂದ್ರೆ, ಯಾರು BJPಯ ಕಟ್ಟಾಳುಗಳು ಹೊರಗಡೆ ಹೋಗಿ ಏನು ಅನುಭವಿಸಿ ಮತ್ತೆ ಬಂದಾರಲ್ಲ, ಅದು ಜಲವಂತ ಉದಾಹರಣೆ ಇದ್ದಿದ್ದಕ್ಕೆ ಈಶ್ವರಪ್ಪನವರು ಸದ್ಯಕ್ಕೆ ಆ ಒಂದು ಹೆಜ್ಜೆನ ಇಡವಲ್ರು ಇಲ್ಲಿ ಅಂತಲೂ ಹೇಳ್ಬೋದು. ಮತ್ತು ಅನುಭವಸ್ಥರು ಹಿರಿಯರು ಇದ್ದಿದ್ದಕ್ಕೆ ಅವರು ಬೇರೆ ನಿರ್ಧಾರ ತಗೊಂಡಿಲ್ಲ. ಆದ್ರೆ ಅವರಿಗೆ ಒಂದು ಮುನಿಸೈತಿ, BS Yediyurappa and sons ಐತಲ್ಲ, ಆ ಒಂದು ಟೀಮ್ ಮೇಲೆ ಮುನಿಸೈತಿ. ಅವ್ರು ನೇರ ನೇರ ಆಪಾದನೆ ಕೊಡಾಕತ್ತಾರ. ಯಡಿಯೂರಪ್ಪನವರು ನನ್ನ ಮಗ ಕಾಂತೇಶಿಗೆ ಹಾವೇರಿಯಿಂದ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದರು. ಆದ್ರೆ ಹಾವೇರಿಯಿಂದ ಟಿಕೆಟ್ ಕೊಡಿಸ್ಲಿಲ್ಲ, ಬಸವರಾಜ ಬೊಮ್ಮಾಯಿ ಅವರಿಗೆ ಕೊಡಿಸಿದ್ರು ಅನ್ನೋದು. ಆ್ಯಕ್ಚುಲಿ ಹೇಳಬೇಕಪ್ಪ ಅಂತಂದ್ರೆ, ಆ ಟಿಕೆಟ್ ಕೊಡಿಸೋ ಒಂದು ವಿಚಾರ ಯಡಿಯೂರಪ್ಪ ಅವ್ರ ಕೈಯಾಗಿದ್ರು ಸತ್ಯಕ್ಕೆ ಕಾಂತೇಶ್ ಅವರು ಹಾವೇರಿಗೆ ಸೂಟ್ ಆಗಲ್ಲ ಅಂತೇಳಿ ಅವ್ರು ಅಂದ್ಕೊಂಡಿರ್ಬೋದು, ಅಥವಾ ಅವರು ಪ್ರಯತ್ನನೂ ಪಟ್ಟಿರಬಹುದು, ಗೊತ್ತಿಲ್ಲ. ಅಲ್ಟಿಮೇಟ್ಲಿ ಹಾವೇರಿಗೆ ಬಸವರಾಜ ಬೊಮ್ಮಾಯಿ ಅವರು ಒಂದು ಅಭ್ಯರ್ಥಿ ಆಗಿಬಿಟ್ರು. ಈಗ ಈ ಶಿವಮೊಗ್ಗದ ಮಾತಾಡ್ಬೇಕಾತಪ್ಪ ಅಂತಂದ್ರೆ, ಏನು KS ಈಶ್ವರಪ್ಪನವರು ಮಗನಿಗೆ ಏನು MP ticket ಕೊಡ್ರಿ ಅಂದಿದ್ರು, ಈಗ ಸ್ವತಃ ನಾನು ಶಿವಮೊಗ್ಗದಿಂದ ನಿಲ್ತೀನಿ, ನಾನು ನಿಂತು ಗೆಲ್ತೀನಿ, ಗೆದ್ದು ನರೇಂದ್ರ ಮೋದಿಯವರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂದ್ರೆ, ನರೇಂದ್ರ ಮೋದಿಯವರು ಏನು ಒಂದು ಅಜೆಂಡಾ, ಒಂದು ಹೇಳಿಕೆ ಐತಲ್ಲ, ಆ ಹೇಳಿಕೆನ ಹಿಡ್ಕೊಂಡು ಅವರು ಜೋತ್ ಬಿದ್ದಾರ. ಅದರಂಗನ ತಾವು ಗೆದ್ದು ಹೊಳ್ಳಿ ಮೋದಿಯವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ವಿಚಾರ ಅವ್ರ ಮನಸ್ಸೊಳಗೆ ಇರಬಹುದು. ಆದ್ರೆ ಎಲ್ಲೋ ಒಂದು ಕಡೆ ಅವ್ರಿಗಿನ್ನೂ ರಾಜಕೀಯ ಗೀಳು ಇನ್ನೂ ಬಿಟ್ಟಿಲ್ಲ ಅಂತಂದ್ರೂ ಅನ್ಬೋದು. ಆದ್ರೆ ಪರ್ಸ್ನಲ್ ಆಗಿ ಹರ್ಟ್ ಆಗ್ಯಾರ. ಇಷ್ಟು ಹಿರಿಯ ವ್ಯಕ್ತಿ, ನನ್ನ ಮಗನಿಗೆ ಒಂದು ಟಿಕೆಟ್ ಇಲ್ಲಲ್ಲ. ಈ ಕಡೆ BS ಯಡಿಯೂರಪ್ಪನವರು ತಾವು ಸತ್ಯಕ್ಕೆ ಎಲ್ಲ ಅನುಭವಿಸಿದ್ರು BJP ಪಕ್ಷದೊಳಗೆ, ಮತ್ತೆ ಒಬ್ಬತ್ತಗ ರಾಜ್ಯಾಧ್ಯಕ್ಷರು ಮಾಡ್ಯಾರ, ಇನ್ನೊಬ್ಬತ್ತನ್ನ ಈಗ ಆಲ್ರೆಡಿ ಹಾಲಿ ಸಂಸದ, ಮತ್ತೆ ರಿಪೀಟ್ ಅವ್ರಿಗೆ ಟಿಕೆಟ್ ಸಿಕ್ಕೈತಿ. ಇಷ್ಟೆಲ್ಲ ಅನುಭವಿಸಾಕತ್ತಾರ, ನಾನಾತು ನನ್ನ ಮಗ ಆತು ಅಧಿಕಾರದೊಳಗೆ ಇರಬಾರ್ದ, ಒಂದು ಪ್ರಶ್ನಾರ್ಥಕ ಚಿಹ್ನೆ ಅವ್ರು ಕಾಡಾಕತೈತಿ. ಅದು ಕಾಡಿದ್ದು ಅದು ಕರೆಕ್ಟನು ಅವ್ರಿಗೆ. ಯಾಕಂದ್ರೆ ಅಧಿಕಾರ ಅನ್ನೋದು ಹಂಗೆ, ಆ ಮೋಹನ ಹಂಗದ, ಅದು ಜಲ್ದಿ ಬಿಡಂಗಿಲ್ಲ, ಆ ಮೋಹ ಯಾರಿಗೂ ಬಿಡಂಗಿಲ್ಲ. ಇನ್ನು ಅಕಸ್ಮಾತ್ ಅವ್ರೇನಾದರೂ ಪಕ್ಷೇತರವಾಗಿ ನಿಂತ್ರಪ್ಪ ಅಂತಂದ್ರೆ ಎಷ್ಟು ಮಟ್ಟಿಗೆ ಹೋಟ್ ತಗೋತಾರ ಅನ್ನೋದು ಅದು ಸೆಕೆಂಡ್ರಿ ಕಾನ್ಸೆಪ್ಟ್ ಆಗುತ್ತೆ. ಬಹುಶಃ ಅವರು ಗೆಲ್ಲೋ ಸಾಧ್ಯತೆ ಕಡಿಮೆ ಐತಿ ಇಲ್ಲೇ. ಒಂದು ಒಂದು ಅಂದಾಜಿನ ಪ್ರಕಾರ ಹೇಳೋದಾದ್ರೆ ಇದು ಜಾಸ್ತಿ ವಿಶ್ಲೇಷಣೆ ಮಾಡೋಕ್ಕಾಗಲ್ಲ. ಅಲ್ಲೇ ಒಂದು ಹೋಟು ಮತ್ತು ವೋಟಿಂಗ್ ಪವರು, ಆಮೇಲೆ ಕೆಲವೊಂದಿಷ್ಟು ಸ್ಟ್ಯಾಟಿಸ್ಟಿಕ್ಸ್ ಬರ್ತಾವೆ. ಅಂದ್ರೆ ಜಾತಿವಾರು ಈ ಥರದ್ದು ಕೆಲವೊಂದಿಷ್ಟು ಸಮೀಕರಣ ನೋಡಿದಾಗ ಎಕ್ಸಾಕ್ಟಾಗಿ ಸಮೀಕರಣ ಸ್ವಲ್ಪ ಅಲ್ಲಿ ಸಿಗೋದು ಕಷ್ಟ ಐತಿ. ಯಾಕಪ್ಪ ಅಂತಂದ್ರೆ ಅಲ್ಲಿ BS ಯಡಿಯೂರಪ್ಪನವ್ರದ್ದು ಹೋಲ್ಡ್ ಹೆಚ್ಚೈತಿ, ಜೊತೆಗೆ ರಾಘವೇಂದ್ರ ಅವ್ರದ್ದು ಹೋಲ್ಡ್ ಐತಿ. ಯಾಕಂದ್ರೆ ಎರಡು ಸಾರಿ ಆತು ಅನಾಯಾಸವಾಗಿ ಗೆದ್ದು ಬಂದಾರ ರಾಘವೇಂದ್ರ ಅವರು. ಈ ಸಾರಿನೂ ಬಹುಶಃ ಅವರೇ ಗೆಲ್ಲಿಸ್ತಾರ, ಅವ್ರನ್ನ ಗೆಲ್ಲಿಸ್ತಾರ ಅಂತ ಅನ್ಕೊಂಡಾರ ಅವರು. ಆದ್ರೆ ಈ ಸಾರಿ ರಾಘವೇಂದ್ರ ಅವ್ರಿಗೆ ಪ್ರಬಲ ಸ್ಪರ್ಧಿಯಾಗಿ ಗೀತಾ ಶಿವರಾಜ್ ಕುಮಾರ್ ಅಕ್ಕನವರು ಬಂದು ಅಗೇನೆಸ್ಟ್ ಆಗಿ ನಿಂತಾರ. ಇದು ಒಂದು ಒಳ್ಳೆ ರೋಚಕ ಅಂತ ಅನ್ಬೋದು. ಬಿ ಫಾರ್ಮ್ನು ಅವ್ರಿಗೆ ಸಿಗ್ತೈತಿ, ಇದ್ರೊಳಗೆ ಏನೂ ಡೌಟ್ ಇಲ್ಲ. ಆದ್ರೆ ಇಲ್ಲಿರೋದು BY Raghavendra ಅವ್ರನ್ನ ಬಹುಶಃ ಸೋಲಿಸ್ಬೇಕು ಅನ್ನೋ ವಿಚಾರ ಏನಾದರೂ KS ಈಶ್ವರಪ್ಪನವ್ರಿಗೆ ಇರಬಹುದು ಅನ್ಸಾಕತೈತಿ. ಅದರ ಸಲುವಾಗಿ ಪಕ್ಷೇತರಾಗಿ ನಿಂತು ಬಿಟ್ರಪ್ಪ ಅಂತಂದ್ರೆ ಏನು ಕೇಸರಿ, ಹಿಂದುತ್ವ, ಈ ಥರ ಏನು ಕೆಲವೊಂದಿಷ್ಟು ಅಜೆಂಡಾ ಅದಾವಲ್ಲ, ಅಂದ್ರೆ ಕೇಸರೀಕರಣ, BJP ಈ ಥರ ವೋಟಿಂಗ್ಸ್ ಅದಾವಲ್ಲ, ಇವೆಲ್ಲ ವೋಟಿಂಗ್ಸ್ ಸಾಧಾರಣ ಅಂದ್ರೆ 2ರಿಂದ 3 ಲಕ್ಷ ವೋಟಿಂಗ್ ತೊಗೊಂಡ್ಬಿಟ್ರಂದ್ರೆ BY Raghavendra ಅವರು ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಬಹುಶಃ KS ಈಶ್ವರಪ್ಪನವರು ಆ ಥರ ಒಂದು ಸ್ಟ್ರಾಟಜಿ ಮಾಡಾಕತ್ತಾರ ಅಂತ ಇಲ್ಲೇ ಅನ್ಸಾಕತೈತಿ. ಯಾಕೆ ಅನ್ಸಾಕತೈತಪ್ಪ ಅಂತಂದ್ರೆ, ರಾಜಕೀಯ ಮೇಲೆ ಹೆಂಗೆ ಬೇಕು ಹಂಗೆ ತಿರುವು ತಗೊಳ್ಳೋ ಸಾಧ್ಯತೆ ಇರ್ತೈತಿ. ಅಂದ್ರೆ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೀ ಅಂತಾರಲ್ಲ, ಯಾರಿಗೋ ಜ್ವರ ಬಂದ್ರೆ ಯಾರಿಗೋ ಮೆಡಿಸಿನ್ ಕೊಡ್ತಾರೆ ಇಲ್ಲಿ ರಾಜಕೀಯ ಒಳಗೆ. ಅದರಂಗ ಮೈಸೂರ್ದೇನ ಟಿಕೆಟ್ ಆಕಾಂಕ್ಷಿ ಇದ್ರಲ್ಲ ಪ್ರತಾಪ್ ಸಿಂಹ ಅವರು, ಅವ್ರಿಗೆ ಈ ಸರಿ ಟಿಕೆಟ್ ತಪ್ಪಿದ್ದಕ್ಕೆ ಮುಖ್ಯ ಕಾರಣ BS ಯಡಿಯೂರಪ್ಪನವ್ರು ಅನ್ನೋದು ಎಲ್ಲೋ ಒಂದು ಕಡೆ ಒಂದು ಹವಾ ಓಡಾಡಕತ್ತೈತಿ. ಅದರ ಸಲುವಾಗಿ ಇಲ್ಲಿ KS ಈಶ್ವರಪ್ಪನವರು ಮತ್ತು ಪ್ರತಾಪ್ ಸಿಂಹನವರು ಸೇರಿ ಏನಾದರೂ BY Raghavendra ಅವ್ರಿಗೆ ಏನಾದರೂ ಟಕ್ಕರ್ ಕೊಡ್ಬೋದಾ, ಕೊಡೋ ಸಾಧ್ಯತೆ ಐತಾ ಗೊತ್ತಿಲ್ಲ. ಯಾಕಂತಂದ್ರೆ ರಾಜಕೀಯ ಒಳಗೆ ಎಲ್ಲನೂ ಸಾಧ್ಯತೆ ಐತಿ, ಅಲ್ಲಗಳ್ಯಾಕಾಗಲ್ಲ ಅಂತ ಹೇಳ್ತಾ ಈ ಒಂದು ಹೊತ್ತಿನ ಸುದ್ದಿ ನಾವು ಮುಗ್ಸಾಕತ್ತೀನಿ. ಅಕಸ್ಮಾತ್ ಈ ಸುದ್ದಿ ಏನಾದರೂ ನಿಮಗೇನು ಚಲೋ ಅನ್ನಿಸ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡ್ರಿ, ಹಂಗೆ ಸಾಧ್ಯ ಆದಷ್ಟು ಶೇರ್ ಮಾಡಿದ್ರೆ ಒಳ್ಳೆಯದು ಅಂತ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಒಂದು ಬೆಲ್ ಬರ್ತೈತೆ, ಅದು ಬೆಲ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾ ಇದೇ ಥರ ಮಾಡಿರೋ ಸುದ್ದಿ ನೋಟಿಫಿಕೇಷನ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರ್ತಾವೆ. ಆ ಒಂದು ನೋಟಿಫಿಕೇಷನ್ ಮೇಲೆ ನೀವು ಸುದ್ದಿನ ನೋಡಿರಿ, ನೋಡಿ ಇದೇ ಥರ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಸುದ್ದಿನ ಇಲ್ಲಿಗೆ ಮುಗಿಸಾಕತ್ತೀನಿ. ಮತ್ತೆ ಬೇರೆ ಸುದ್ದಿ ಜೊತೆ ಮತ್ತೆ ಬರ್ತೀನಿ.